ಅಂದ ಅಳಬೇಡಪ್ಪ, ಯಾವ ಪಾಪ ಮಾಡಿ ನನ್ನ ಹೊಟ್ಟೆಯಲ್ಲಿ ಜನಿಸಿದೆಯೇ ಏನೋ. ನಿನಗೆ ಮಲೆ ಉಣಿಸ್ಬೇಕಂದ್ರೆ ನನಗೆ ಮೂರು ದಿನದಿಂದ ಊಟನೇ ಮಾಡಿಲ್ಲ ಅಂದ ಮೇಲೆ ನಿನಗೆ ಹೇಗೆ ಹಾಲು ಕುಡಿಸ್ಲಿ ಕಂದ? ಅಯ್ಯೋ, ತುಂಬಾ ಹೊಟ್ಟೆ ಹಸಿವಾಗ್ತಾ ಇದೆ ಅಮ್ಮ, ಸಂಕಟವಾಗ್ತಾ ಇದೆ. ಏನ್ ಮಾಡೋದು? ಈ ಕಾಡಲ್ಲಿ ಏನು ಸಿಗೋದಿಲ್ಲ ನನಗೆ ತಿನ್ನೋದಕ್ಕೆ. ನನ್ನ ಮಗುವಿಗೆ ಹಾಲು ಉಣಿಸ್ಬೇಕು ಅಂದ್ರೆ ನನಗೆ ತುಂಬಾ ಹಸಿವಾಗ್ತಾ ಇದೆ ಅಮ್ಮ. ಅಯ್ಯೋ ಅಮ್ಮ,
ಅಯ್ಯೋ ದೇವರೇ, ಅಯ್ಯೋ ದೇವರೇ, ಯಾವುದೋ ಮಹಿಳೆ ಮಗುವನ್ನು ಮಡಿಲಲ್ಲಿ ಹಾಕಿಕೊಂಡು ಹಸುವಿನಿಂದ ಸಂತೈಸುತ್ತಾ ದೃಶ್ಯ ಕಾಣುತ್ತಿದೆಯಲ್ಲವೇ? ಇದೆಂತ ದೃಶ್ಯ ದೇವರೇ? ತಾಯಿ, ಯಾರಮ್ಮ ನೀನು?
ನಾನು ಯಾರು ಎಂದು ಏನಂತ ಹೇಳಲಪ್ಪ. ಮನೆಯಲ್ಲಿ ನಿಂದನೆ ಹೊತ್ತು ಮನೆಯಿಂದ ಹೊರಗೆ ಬಂದು ಈ ಕಾಡಿನಲ್ಲಿ ಮಗುವಿಗೆ ಜನ್ಮ ಕೊಟ್ಟಿದ್ದೀನಪ್ಪ. ನನ್ನನ್ನು ಇಷ್ಟೊಂದು ಸಂತೈಸಿ ಕೇಳ್ತಾ ಇದೆಯಲ್ಲ, ತಾವ್ಯಾರು?
ತಾಯಿ, ನಿನ್ನಂತೆ ನಾನೊಬ್ಬ ಅಂದರದಲ್ಲಿ ತಾಳಿ ಕಟ್ಟಿದ ಹೆಂಡತಿಯ ಮಾತು ಕೇಳಿ ಒಡ ಹುಟ್ಟಿದ ಅಣ್ಣ ತಂಗಿಯರ ಮೇಲೆ ಇಲ್ಲದ ಸಂಶಯ ಮಾಡಿ ಹೊರ ಹಾಕಿದ ಪಾಪಿ ಕಡಬ್ಬ ನಾನು. ನಾನು ಮಾಡಿದ ಪಾಪಕ್ಕೆ ದೇವರು ನನ್ನ ನೇತ್ರಗಳನ್ನೇ ಕಿತ್ತುಕೊಂಡ. ಕುರುಡನಾಗಿ ಬದುಕಿ ಸಕಲ ಶ್ರೀಮಂತಿಕೆಯನ್ನು ತೊರೆದು ಕುರುಡನಾಗಿ ಭಿಕ್ಷೆ ಬೇಡುತ್ತಿರುವೆನಮ್ಮ. ನನ್ನ ತಂಗಿಯನ್ನು ಹುಡುಕುತ್ತಿರುವ ತಿರುಕನಮ್ಮ ನಾನು, ತಿರುಕ.
ಅಣ್ಣ, ನಾನಣ್ಣ ನಿನ್ನ ತಂಗಿ ಸೀತಾ. ಏನಣ್ಣ ಇದು ನಮ್ಮ ಮನೆತನಕ್ಕೆ ಇಂಥ ಕಷ್ಟ ಬಂದಿದೆ?
ಸೀತಾ, ಸೀತವಾ ತಂಗಿ, ಇಲ್ಲಿರುವೇನಮ್ಮ? ನಿನ್ನನ್ನು ನನ್ನ ಹೆಂಡತಿಯ ಮಾತು ಕೇಳಿ ಮನೆಯಿಂದ ಹೊರಹಾಕಿದ ಪಾಪಿ ಕಣಮ್ಮ ನಾನು. ಕ್ಷಮಿಸಮ್ಮ, ನನ್ನನ್ನು ಕ್ಷಮಿಸಮ್ಮ.
ಹೋಗ್ಲಿ ಬಿಡಣ್ಣ, ಅದೆಲ್ಲ ಕಹಿ ಘಟನೆ ಎಂದು ತಿಳಿದು ಜೀವನ ಮಾಡೋಣ. ಯಾಕಣ್ಣ ನಮಗೆ ಈ ಪರಿಸ್ಥಿತಿ ತಂದೊಡ್ಡುತ್ತಿದ್ದಾನೆ ಆ ದೇವರು ನಮ್ಮ ಬಾಳಿನಲ್ಲಿ? ನಮ್ಮ ಮನೆತನಕ್ಕೆ ಯಾಕಣ್ಣ ಇಷ್ಟೊಂದು ಕಷ್ಟ?
ಪಾಪು, ನಿನ್ನ ಮುಖ ನೋಡದ ನತದೃಷ್ಟನಪ್ಪ ಈ ನಿನ್ನ ಮಾವ. ಅರಮನೆಯಲ್ಲಿ ಜನ್ಮ ತಾಳಬೇಕಾಗಿದ್ದ ನೀನು ಈ ಅಡವಿಯಲ್ಲಿ ಜನ್ಮ ತಾಳುವಂತಾಯ್ತೇನಪ್ಪ. ಇದಕ್ಕೆಲ್ಲ ಈ ನಿನ್ನ ಅಯೋಗ್ಯ ಮಾವನೇ ಕಾರಣ. ತಂಗಿ, ಮೊದಲ ಸಲ ಕಂಡ ನಿನಗೆ ಹೂವು ಹಣ್ಣು ಹಂಪಲ ತರಬೇಕಾಗಿದ್ದ ನಾನು ಈ ಭಿಕ್ಷೆ ಬೇಡದ ಅನ್ನ ತಂದಿರುವೆನಮ್ಮ. ಹಸಿದ ಒಡಲ ತುಂಬಿಸಿಕೊಳ್ಳಲು ತೆಗೆದುಕೊಳ್ಳಮ್ಮ ಈ ಭಿಕ್ಷೆ ಬೇಡಿದ ಅನ್ನ. ಇದು ಬೇಡಿದ ಅನ್ನವೆಂದು ತಿರಸ್ಕರಿಸಿದಿರಮ್ಮ.
ಅಣ್ಣ, ಎಲ್ಲರೂ ಸೇರಿ ಊಟ ಮಾಡೋಣವಂತೆ. ಅಣ್ಣ, ಎಲ್ಲಿ ಈ ಪಾಪುನ ನೀನೇ ತೆಗೆದುಕೋ.
ಅಯ್ಯೋ ದೇವರೇ, ನನ್ನ ತಂಗಿ ಅದೆಷ್ಟು ಕಷ್ಟಪಟ್ಟು ಜನ್ಮ ಈ ಮಗುಗೆ ಜನ್ಮ ಕೊಟ್ಟಿರ್ಬೋದು. ತಂಗಿ,
ಹಸಿವು ಹಸಿವು.
ನೀವು
ಅಯ್ಯೋ ವಿಧಿಯೇ, ಏನಪ್ಪ ನಮ್ಮ ಬಾಳಿನಲ್ಲಿ ಈ ರೀತಿ ಆಟ ಆಡಿಸ್ತಾ ಇದೀಯಾ? ನಾವೆಲ್ಲ ನಿನ್ನ ಕೈಯಲ್ಲಿ ಸಿಕ್ಕಿದ ಸೂತ್ರದ ಗೊಂಬೆಗಳಂತ ತಿಳಿದುಕೊಂಡು ನಮ್ಮನ್ನು ಈ ರೀತಿ ಆಟ ಆಡಿಸ್ತಾ ಇದ್ದೇನೆ ತಂದೆ, ಈ ರೀತಿ ಆಟ ಆಡಿಸ್ತಾ ಇದೀಯಾ?
ಅಯ್ಯೋ ದೇವರೇ, ಅದೆಷ್ಟು ಕಷ್ಟಪಟ್ಟು ನನ್ನ ತಂಗಿ ಈ ನೋವು ನಲಿವುಗಳನ್ನು ಸಹಿಸಿಕೊಂಡು ಈ ಕಂದನಿಗೆ ಜನ್ಮ ನೀಡಿದಳು. ತಂಗಿ, ನೀನು ಪಟ್ಟ ಕಷ್ಟ ಈ ಸಮಾಜಕ್ಕೆ ಸಾಕು thangiya sankata, saku thangiya sankata, saku thangiya sankata. ಅಯ್ಯೋ ಬರಹಗಾರ, ಅದೆಷ್ಟು ವಿಚಿತ್ರಪ್ಪ ನಿನ್ನ ಸನ್ನಿವೇಶ.
ಅಣ್ಣ, ಆ ವಿಧಿ ನಮ್ಮ ಬಾಳಿನಲ್ಲಿ ಹೇಗೆ ಆಟ ಆಡಿಸ್ತಾ ಇದ್ದಾನೋ ಹಾಗೆ ಆಟ ಆಡೋ ಸೂತ್ರದ ಗೊಂಬೆಗಳನ್ನ ನಾವು. ಅಣ್ಣ, ಊಟ ಮಾಡೋಣ ಬಾರಣ್ಣ. ಅಣ್ಣ, ಊಟ ಮಾಡ್ಬೇಕು ಅಂದ್ರೆ ಆ ಊಟನ
ಅಶೋಕ್, ಕೊನೆಯಲ್ಲಿ ನಿನ್ನ ಸರ್ವಸ್ವವೇ ನಾಶ ಆಗಿ ನಿನ್ನಲ್ಲಿ ಕೈಯಲ್ಲಿ ಉಳಿಯುವುದು ಬರೇ ಭಿಕ್ಷದ ಪಾತ್ರೆ. ಆ ಭಿಕ್ಷದ ಪಾತ್ರೆಯಲ್ಲಿ ಮೂರು ದಿನದ ತೊಂಗಳನ್ನ. ಪ್ರಕಾಶ್, ಈ ಅಶೋಕರ ಕೈಯಲ್ಲಿರುವುದು ಯಾವುದೋ ಒಂದು ಪುಟ್ಟ ಮಗು ಇದೆಯಲ್ಲ,
ದೇವೇಂದ್ರ, ಮತ್ತೊಬ್ಬರ ಮಗುವನ್ನು ಯಾರು ಕುರುಡರ ಕೈಯಲ್ಲಿ ಕೊಟ್ಟು ಹೋಗುತ್ತಾರೆ? ಪಾಪ, ಇವನ ತಂಗಿಯ ಮುದ್ದು ಮಗುವೇ ಆಗಿರಬೇಕು.
ಸೂಳೆ ಮಗುವೆ.
ಲೇ ಕದೀಮ, ನನ್ನ ತಂಗಿ ಸತ್ಯವಾನ್ ಸಾವಿತ್ರಿ ಕಣು. ಸೂಳೆ ಎಂದು ಕೀಳುಮಟ್ಟಕ್ಕೆ ಹೋಲಿಸಬೇಡ. ಮೊದಲು ನೀನು ಹುಟ್ಟಿ ಬಂದ ಜನ್ಮ ಚರಿತ್ರೆ ಬಗ್ಗೆ ತಿಳಿದುಕೋ. ನೀನು ಇಷ್ಟೊಂದು ಮನೆ ಮೂರ್ಖನಾಗಿರಬೇಕಾದರೆ ನೀನು ಸಾಮಾನ್ಯದವನಲ್ಲ, ಹೊಲಸು ಜಾತಿಯ ಹಂದಿ ವಂಶದವನೇ ಆಗಿರಬೇಕು. ಮೊದಲು ಇಲ್ಲಿಂದ ದೂರಾಗಲೇ ದುರಾತ್ಮ ದುಶಾಸನ.
ಅಶೋ ಅಶೋಕ್,
ದೇವೇಂದ್ರ, ಎಷ್ಟು ಕೊಬ್ಬಿನಿಂದ ಉಬ್ಬಿ ಮಾತನಾಡುತ್ತಾನೆ ಈ ಕುರುಡ. ಪಾಪ, ಕಣ್ಣಿಲ್ಲವೇ? ಕಣ್ಣಿದ್ದರೆ ನಮ್ಮಂತವರನ್ನು ನುಂಗಿ ನೀರು ಕುಡಿದು ಬಿಡುತ್ತಾ ಇದ್ದ.
ಆ ಕುರುಡನ ಕುರುಡನ ಕೈಯಲ್ಲಿ ಮಗು.
ಇಲ್ಲಿ
ಊಟ ಮಾಡ್ತೀಯಾ? ಮಾಡು.
ಯಾರು ಯಾರು ನನ್ನ ಕೈಯಿಂದ ಮಗುವನ್ನು ಎತ್ತಿಕೊಂಡರು?
ಅಶೋಕ್, ಬ್ಯಾರ್ಯಾರಲ್ಲ ಅವಿವೇಕಿ, ನಿನ್ನ ಒಡ ಹುಟ್ಟಿದ ಅಣ್ಣ ಹುಚ್ಚ ಹುಚ್ಚ ಧರ್ಮ ಧರ್ಮಣ್ಣ.
ಅಯ್ಯೋ ಅಯ್ಯೋ ದೇವರೇ, ಏನಾಯ್ತಲ್ಲ ನಮ್ಮ ಬಾಳು. ಲೇ ದೇವೇಂದ್ರ, ನೀನು ಮಾಡಿದ ಕೆಲಸಕ್ಕೆ ನಮ್ಮ ಮನೆತನವನ್ನೇ ನಾಶ ಮಾಡಿದೆಯಲ್ಲ ಪಾಪಿ.
ಅಶೋಕ್,
ನಿಮ್ಮಂತವರನ್ನು ಆ ದೇವರು ಸುಮ್ಮನೆ ಬಿಡುವುದಿಲ್ಲ, ಸರಿಯಾದ ಶಿಕ್ಷೆಯನ್ನು ನೀಡುತ್ತಾನೆ ನೀಚ.
ಅಶೋಕ್, ನೀನಿನ್ನು ಕುರುಡ. ನನ್ನ ವಿಷದ ಮಾರ್ಜಾಲೆಯಲ್ಲಿ ನಿನ್ನ ಮನೆತನವು ವೃಕ್ಷ ಎಂಬುದು ಬೆಂಕಿಗೆ ಬಿದ್ದು ಸುಟ್ಟು ಹೋಗಿದೆ.
ಇದು ಅಂತ್ಯದಲ್ಲಿದೆ ಕುರುಡ. ಪ್ರಕಾಶ್,
ಹೇಳು ದೇವೇಂದ್ರ.
ಇವನನ್ನು ಕಾಳ ಕೆಂಚನಿಂದ ಕಟ್ಟಿ ಹಾಕು ಬದಲದು.
ಕಾಂಚ.
ದೇವೇಂದ್ರ, ನಿನ್ನ ಕಾಲಿಗೆ ಬಿದ್ದು ಕೇಳ್ಕೊಳ್ತೀನಿ, ದಯವಿಟ್ಟು ನಮ್ಮ ಅಣ್ಣಂದ್ರನ್ನ ಏನು ಮಾಡ್ಬೇಡ, ಬಿಟ್ಬಿಡು ಅವ್ರನ್ನ.
ನನ್ನ ಕಾಲಿಗೆ ಬಿದ್ದು ನೀನು ಕ್ಷಮೆ ಕೇಳುವುದು ಬೇಕಾಗಿಲ್ಲ. ಮೊದಲು ನೀನು ನರ್ತಕಿಯಾಗಿ ನರ್ತನೆ ಮಾಡಬೇಕು ಸೀತಾ.
ದೇವೇಂದ್ರ, ನೀನು ಹೇಳಿದ ಹಾಗೆ ನಾನು ನಿನ್ನ ಮುಂದೆ ಕುಣಿಯುತ್ತೀನಿ. ಆದ್ರೆ ನಾನು ಕುಣಿದ ಮೇಲೆ ನನ್ನ ಅಣ್ಣಂದ್ರನ್ನ ಬಿಟ್ಟು ಕಳಿಸ್ತೀಯಾ?
ಮೊದಲು ನರ್ತಕಿಯಾಗಿ ನರ್ತಿಸು.